ಈಗ ಎಂ ಎಲ್ ಎ ಆಗಿದ್ದೀರಿ. ಹಿಂದೆ ನೀವು ಆಗಿನ ಶಾಸಕರನ್ನ ಪ್ರಶ್ನೆ ಮಾಡ್ಬೇಕಾದ್ರೆ ನಿನ್ನ ಮೇಲೆ ಕೇಸ್ಗಳಾಕ್ದಾಗ ನಿಮ್ಮ ಪರವಾಗಿ ಹೋರಾಟ ಮಾಡಿರೋರು ಇದೇ ರೋಲ್ ಕಾಲ್ ಅಂತ ಹೇಳಿರ್ತಕ್ಕಂಥ ನಾನೇ ಸರ್. ರಾತ್ರಿ ಎಂಟೂವರೆ ಒಂಬತ್ತು ಗಂಟೆಯಲ್ಲಿ ನಿನ್ನ ಅರೆಸ್ಟ್ ಮಾಡಿಕೊಂಡು ತಹಸೀಲ್ದಾರ್ ತಹಸೀಲ್ದಾರ್ ಕಚೇರಿಗೆ ಎತ್ಕೊಂಡು ಬಂದಾಗ ಇದೇ ರೋಲ್ ಕಾಲ್ ಅಂತ ಹೇಳ್ತಾ ಇರ್ತಕ್ಕಂಥ ನಾನೇ ಸರ್ ನಿಮ್ಮನ್ನು ಬಿಡಿಸ್ಕೊಂಡು ಬಂದಿದ್ದು. ಇದೇ ವೇದಿಕೆಯಲ್ಲಿ ನಾವು ಎಷ್ಟೆಲ್ಲ ನಿಮಗೆ ಸಪೋರ್ಟ್ ಮಾಡಿದ್ದೀವಿ ಸರ್. ಪ್ರದೀಪ್ ಈಶ್ವರ್ ಅವರೇ, ನಮಗ ನೀವು ಮಾತಾಡೋದು. ಇದೇ ಸರ್ಕಲ್ ಇನ್ಸ್ಪೆಕ್ಟರ್ ಸುದರ್ಶನ್ ಅವರಿದ್ದಾಗ ಟೌನ್ ಸ್ಟೇಷನ್ ಮುಂದೆ ತಾವು ಅಂಬೇಡ್ಕರ್ ಫೋಟೋ ಇಟ್ಕೊಂಡು ಒಬ್ರೇ ಪ್ರತಿಭಟನೆ ಮಾಡ್ತಾ ಇರ್ಬೇಕಾದ್ರೆ ನಿನ್ನ ಜೊತೆ ಯಾರು ಇರ್ಲಿಲ್ಲ ಸರ್. ನಾನು ಅಲ್ಲಿಗೆ ಬಂದಾಗ ಸರ್ಕಲ್ ಇನ್ಸ್ಪೆಕ್ಟರ್ ಅಂಬೇಡ್ಕರ್ ಫೋಟೋ ತೆಗೆದ್ರು ಅಂತ ಒಂದೇ ಕಾರಣಕ್ಕೆ ನಿನ್ನ ಪರವಾಗಿ ಸಾವಿರಾರು ಜನರನ್ನ ಸೇರಿಸಿ ಅಂಬೇಡ್ಕರ್ ಆಶ್ರಮದಿಂದ ಡಿ ಸಿ ಆಫೀಸ್ ತನಕ ಸುದರ್ಶನ್ ಸರ್ಕಲ್ ಇನ್ಸ್ಪೆಕ್ಟರ್ ವಿರುದ್ಧ ನಾನು ಪ್ರತಿಭಟನೆ ಮಾಡಿದ್ದೇನೆ ಸರ್. ಪ್ರದೀಪ್ ಈಶ್ವರ್ ಅವರೇ, ನೀವು ಕೃತಜ್ಞತೆ ಕೊಡೋದು ನಮ್ಗೆ. ಇಲ್ಲಿಗೆ ನಾವು ಬಿಡೋದಿಲ್ಲ ಸರ್. ಈಗಲೇ ಹೇಳ್ತಾ ಇದ್ದೀವಿ, ಕಾನೂನು ತಜ್ಞರ ಜೊತೆ ಮಾತಾಡ್ತೀವಿ, ಮಾನನಷ್ಟ ಮೊಕದ್ದಮೆ ಆಗ್ತೇನೆ ನಾನು. ನೀವೇನಾದ್ರೂ ಇಂಥವ್ರು ಬಂದಿದ್ರು ಅಂತ ದಾಖಲೆ ಸಮೇತ ನೀವು ಕೊಡ್ಲಿಲ್ಲ ಅಂತ ಹೇಳಿದ್ರೆ ಪೊಲೀಸ್ ಸ್ಟೇಷನ್ ಕೇಸ್ ದಾಖಲು ಮಾಡ್ತೇವೆ ನಾವು. ಅಂಬೇಡ್ಕರ್ ವಂಶಸ್ಥರಾಗಿ ಎಲ್ಲರೂ ಕೆಳಮಟ್ಟದ ಜಾತಿ ಅನ್ಬೋದು ಸರ್, ಆದ್ರೆ ರೋಲ್ ಕಾಲ್ ಗಿರಾಕಿಗಳಲ್ಲ ಸರ್ ತಾವು. ನಾಸಿನಲ್ಲಿ ನಮ್ಮ ಮೇಲೆ ಅಭಿಮಾನ ಇದ್ರೆ, ಪರಿಶಿಷ್ಟರ ಮೇಲೆ ಅಭಿಮಾನ ಇದ್ರೆ, ನಾವು ಮಾತಾಡಿದವರದ್ದು ಏನಾದ್ರೂ ರಾಂಗ್ ಇದ್ರೆ ಪರಿಶೀಲನೆ ಒಂದಕ್ಕೆ ಎರಡ್ ಸಲ ಪರಿಶೀಲನೆ ಮಾಡಿ ರಿಯಾಕ್ಟ್ ಮಾಡ್ಬೇಕಾಗಿತ್ತು. ಅವ್ರು ಹೇಗ್ದವು ತಾವು ಮಾಧ್ಯಮ ಪ್ರತಿನಿಧಿಗಳು ಕೇಳಿದ ತಕ್ಷಣ ಅವ್ರು ಯಾರೋ ರೋಲ್ ಕಾಲ್ ಗಿರಾಕಿಗಳು ಮಾತಾಡ್ತಾರೆ ಅಂತ ಅದಕ್ಕೆಲ್ಲ ನಾನು ರಿಯಾಕ್ಟ್ ಮಾಡಕ್ಕಾಗಲ್ಲ ರೀ. ಅವ್ರಿಗೇನ್ ಕಾಮನ್ ಸೆನ್ಸ್ ಇಲ್ವಾ? ಚುನಾವಣೆಯಲ್ಲಿದ್ದೀನಿ, ಅವರೊಬ್ಬರೇ ದಲಿತರ, ಇನ್ಯಾರು ದಲಿತರಲ್ವಾ? ದಲಿತರ ಕಷ್ಟಗಳು ನಾನು ಕೇಳ್ತಾ ಇದ್ದೀನಿ ಇಲ್ಲಿ. ಕಾಮನ್ ಸೆನ್ಸ್ ಇರ್ಬೇಕು ಅವ್ರಿಗೂ ಸಹ. ಯಾರು ದುಡ್ಡು ಕೊಟ್ರೆ ಕೇಳಿದ್ರೆ ಕೊಡ್ಲಿಲ್ಲ ಅಂತ ಹೇಳ್ಬಿಟ್ಟು ನನ್ನ ಮೇಲೆ ಆರೋಪ ಮಾಡ್ತಾರೆ. ಅಲ್ಲಿ ದುಡ್ಡು ಕೇಳಿದೀವಿ, ದಯವಿಟ್ಟು ತಾವು ಉತ್ತರ ಕೊಡಿ. ಯಾರು ನಿಮ್ಮ ಹತ್ರ ಬಂದಿದ್ದಾರೆ? ಒನಕೆ ಓಬವ್ವ ಜಯಂತ್ಯೋತ್ಸವ ಸಮಿತಿಯಲ್ಲಿ ಇಪ್ಪತ್ತು ಜನ ಇದ್ದೀವಿ. ಡಿ ಸಿ ಅವರ ನೇತೃತ್ವದಲ್ಲಿ ಮಾಡಿರ್ತಕ್ಕಂಥ ಇಪ್ಪತ್ತು ಜನ ಪ್ರತಿನಿಧಿಗಳಿದ್ದೀವಿ ನಾವು. ಆ ಇಪ್ಪತ್ತು ಜನರಾಗಿರ್ಬೋದು, ಜಿಲ್ಲೆಯಲ್ಲಿರ್ತಕ್ಕಂಥ ಯಾವುದೇ ತಾಲೂಕಿನವರು ಆಗಿರ್ಬೋದು, ಜಯಂತ್ಯೋತ್ಸವದ ಹೆಸರಲ್ಲಿ ನಿಮ್ಮ ಹತ್ರ ಬಂದು ಕನಿಷ್ಠ ಒಂದು ರೂಪಾಯಿ ದೇಣಿಗೆ ನಮ್ಮವರು ಯಾರೇ ಆಗ್ಲಿ ಕೇಳಿದ್ರು ಸಹ ಅದಕ್ಕೆ ನೇರ ಹೊಣೆ ನಾವೇ ಆಗ್ಲಿ. ವೇದಿಕೆ ಮೇಲೆ ಕುತ್ಕೊಂಡಿರ್ತಕ್ಕಂಥ ನಾವೇ ಇರ್ತೀವಿ. ತಾವು ದಯವಿಟ್ಟು ಬಹಿರಂಗವಾಗಿ ಅವರ ಹೆಸರು ಹೇಳಿ ಅವರನ್ನ ಬಹಿರಂಗವಾಗಿ ಕ್ಷಮಾಪಣೆ ಕೇಳಿಸೋದಕ್ಕೆ ನಾವು ತಯಾರಿದ್ದೇವೆ.
ದಯವಿಟ್ಟು ತಯಾರಿದ್ದೀವಿ. ನಿಮಗೇನಾದ್ರೂ ಮನಸ್ಸಿಗೆ ನೋವಾಗಿದ್ರೆ, ಅವ್ರು ಬಂದು ಕೇಳಿದ್ದು ನಿಮ್ಗೆ ನೋವಾಗಿದ್ರೆ ಅವರ ಹೆಸರನ್ನ ಬಹಿರಂಗಪಡಿಸಿ. ನಾನಾಗಿರ್ಬೋದು, ತ್ಯಾಗರಾಜ್ ಅವರಾಗಿರ್ಬೋದು, ಇಲ್ಲ ಈಶ್ವರಪ್ಪ ಅವರಾಗಿರ್ಬೋದು, ಕೃಷ್ಣಪ್ಪ ಅವರಾಗಿರ್ಬೋದು, ರಮೇಶ್ ಅವರಾಗಿರ್ಬೋದು, ನಾರಾಯಣಪ್ಪ ಅವರಾಗಿರ್ಬೋದು, ಯಾರೇ ಆಗ್ಲಿ ಇಲ್ಲಿರ್ತಕ್ಕಂಥವರೇ ಅಲ್ಲ, ಜಿಲ್ಲೆಯಲ್ಲಿರ್ತಕ್ಕಂಥ ನಮ್ಮ ಹೆಸರು ಹೇಳ್ಕೊಂಡು ಬೇರೆಯವರೇ ನಿಮ್ಮ ಹತ್ರ ಬಂದು ಈ ಜಯಂತ್ಯೋತ್ಸವದ ಹೆಸರಲ್ಲಿ ನನಗೆ ದುಡ್ಡು ಕೇಳಿದ್ದಾರೆ ಅಂತ ಹೇಳಿದ್ರೆ ಸಾರ್ವಜನಿಕವಾಗಿ ನಾವು ಕ್ಷಮಾಪಣೆ ಕೋರೋದಕ್ಕೆ ಸಿದ್ಧ. ಇವತ್ತು ಪರಿಶಿಷ್ಟರನ್ನ ರೋಲ್ ಕಾಲ್ ಗಿರಾಕಿಗಳು ಅಂತ ಮಾತಾಡಿದ್ರಿ ನೀವು ಸರ್. ಇದೇ ಪರಿಶಿಷ್ಟರಿಂದಲೇ ಸರ್ ತಾವು ಗೆದ್ದಿದ್ದು, ಮರ್ತಕ್ಕೆ ಹೋಗ್ಬೇಡಿ ದಯವಿಟ್ಟು. ಇದೇ ಪರಿಶಿಷ್ಟರಿಂದಲೇ ಗೆದ್ದಿದ್ದೀರಿ. ನಾನು ಮಾತಾಡೋದಿಕ್ಕೆ ನೀವು ರಿಯಾಕ್ಟ್ ಆಗಿದ್ದೀರಾ, ಈಗ ಎಂ ಎಲ್ ಎ ಆಗಿದ್ದೀರಾ ತಾವು, ಸಂತೋಷ. ಮೊದಲನೇದಾಗಿ ನಾವೇ ಅಭಿನಂದನೆ ಸಲ್ಲಿಸಿರತಕ್ಕಂಥದ್ದು ನಿಮ್ಗೆ. ಈಗ ಎಂ ಎಲ್ ಎ ಆಗಿದ್ದೀರಿ. ಹಿಂದೆ ನೀವು ಆಗಿನ ಶಾಸಕರನ್ನ ಪ್ರಶ್ನೆ ಮಾಡ್ಬೇಕಾದ್ರೆ ನಿನ್ನ ಮೇಲೆ ಕೇಸ್ಗಳಾಕ್ದಾಗ ನಿಮ್ಮ ಪರವಾಗಿ ಹೋರಾಟ ಮಾಡಿರೋರು ಇದೇ ರೋಲ್ ಕಾಲ್ ಅಂತ ಹೇಳಿರ್ತಕ್ಕಂಥ ನಾನೇ ಸರ್. ನಿಮ್ಮ ಪರವಾಗಿ ಹೋರಾಟ ಮಾಡಿದ್ದ ನಾನು. ರಾತ್ರಿ ಎಂಟೂವರೆ ಒಂಬತ್ತು ಗಂಟೆಯಲ್ಲಿ ನಿನ್ನ ಅರೆಸ್ಟ್ ಮಾಡಿಕೊಂಡು ತಹಸೀಲ್ದಾರ್ ತಹಸೀಲ್ದಾರ್ ಕಚೇರಿಗೆ ಎತ್ಕೊಂಡು ಬಂದಾಗ ಕಾಕಲ್ ಚಿಂತೆ ರಾಜಣ್ಣ, ನವೀನ್ ಕಿರಣ್ ಅವರು, ವಕೀಲರಾದಂತ ನಾರಾಯಣ ಸ್ವಾಮಿ ಅವರು, ಇದೇ ರೋಲ್ ಕಾಲ್ ಅಂತ ಹೇಳ್ತಾ ಇರ್ತಕ್ಕಂಥ ನಾನೇ ಸರ್ ನಿಮ್ಮನ್ನು ಬಿಡಿಸ್ಕೊಂಡು ಬಂದಿದ್ದು, ಮೆರವಣಿಗೆ ಮಾಡಿದ್ದೆ ಸರ್. ಪ್ರದೀಪ್ ಈಶ್ವರ್ ಅವರೇ, ಅರ್ಥ ಮಾಡ್ಕೊಳ್ಳಿ ಸರ್, ನಾವು ಎಷ್ಟು ಸ್ವಚ್ಛವಾಗಿದ್ದೇವೆ, ನಾವೆಷ್ಟು ನಿಷ್ಠಾವಂತರು ಅಂತ ಹೇಳ್ಬಿಟ್ಟು ಇನ್ನೊಂದು ಪ್ರಶ್ನೆ ಹೇಳ್ತೀನಿ ಸರ್ ನಿಮ್ಗೆ. ಇವತ್ತು ನಿಮ್ಮ ಜೊತೆಯಲ್ಲಿರ್ತಕ್ಕಂಥ ಪರಿಶಿಷ್ಟರು ನಿಮ್ಮ ಪರವಾಗಿ ಮಾತನಾಡಿದ್ದಾರೆ. ಆದ್ರೆ ನಾನು ಇನ್ನೊಂದು ನಿಮ್ಗೆ ಒಂದು ಕಿವಿ ಮಾತು ಹೇಳ್ತೇನೆ, ಅವ್ರವ್ರನ್ನ ಮಾತಾಡಿದ್ರು ಸಹ ನಿಮ್ಮ ಪರವಾಗಿ ಮಾತಾಡಿದ್ದಾರೆ ಅಂದ್ರೆ ಪರಿಶಿಷ್ಟರಲ್ಲಿ ಯಾವ ತರ ನಿಯತ್ತಿದೆ ಅಂತ ಹೇಳ್ಬಿಟ್ಟು ನೀವು ತಿಳ್ಕೊಳ್ಳಿ ಸರ್. ಅಲ್ಲಿರೋರೇ ಅದು ನಿಯತ್ತು. ತಾಯಿಗಾಗ್ಲಿ, ಕುಲದವ್ರಿಗಾಗ್ಲಿ, ಬಂಧುಗಳಿಗಾಗ್ಲಿ ನೀವು ತೊಂದ್ರೆ, ನೀವು ಈ ತರ ಮಾತಾಡಿದ್ರು ಸಹ ನಿಮ್ಮ ಪರವಾಗಿ ಮಾತಾಡ್ತಾರಲ್ಲ, ಅದು ಸರ್ ಪರಿಶಿಷ್ಟರಲ್ಲಿರ್ತಕ್ಕಂಥ ನೀತಿ ನಿಜಾಯಿತಿ. ಏನಾದ್ರೂ ನಿಮ್ಮನ್ನು ಮಾತಾಡಿದ್ವಾ? ನೀವು ಬರ್ಲಿಲ್ಲ ಅಂತ ಹೇಳ್ಬಿಟ್ಟು ನಾವು ನಮ್ಮ ನೋವನ್ನ ವ್ಯಕ್ತಪಡಿಸಿದ್ದೇವೆ ಅಷ್ಟೇ. ನಿಮಗೆ ಇದೇ ವೇದಿಕೆಯಲ್ಲಿ ನಾವು ಎಷ್ಟೆಲ್ಲ ನಿಮಗೆ ಸಪೋರ್ಟ್ ಮಾಡಿದ್ದೀವಿ ಸರ್. ಪ್ರದೀಪ್ ಈಶ್ವರ್ ಅವರೇ, ನಮಗ ನೀವು ಮಾತಾಡೋದು ಯಾವ ಜನಾಂಗವನ್ನ ನೀವು ರೋಲ್ ಕಾಲ್ ಗಿರಾಕಿಗಳು ದುಡ್ಡು ಕೊಟ್ರೆ ಕೊಡ್ಲಿಲ್ಲ ಅಂತ ಹೇಳ್ಬಿಟ್ಟು ನಮ್ಗೆ ಈ ತರ ಮಾತಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನೀವು ಮಾತಾಡಿದ್ರು, ಅದೇ ಜನಾಂಗದವರೇ ಸರ್ ನಿಮ್ಮ A I C C president. ಅರ್ಥ ಮಾಡ್ಕೊಳ್ಳಿ ಸರ್.
ಅದೇ ಪರಿಶಿಷ್ಟರೇ ಸರ್, ಐವತ್ತೆರಡು ಜನ ಪ್ರತಿನಿಧಿ ಜನಪ್ರತಿನಿಧಿಗಳು ಕರ್ನಾಟಕದಲ್ಲಿ ಶಾಸನಸಭೆಯಲ್ಲಿದ್ದಾರೆ. ಎಲ್ರಿಗೂ ನೀವು ಅವಮಾನ ಮಾಡಿದಿರಿ ಇವತ್ತು, ಎಲ್ರಿಗೂ ಅವಮಾನ ಮಾಡಿದಾರೆ ತಾವು ಇವತ್ತು. ಆ ಮಾತಿಂದ ಮಾತನಾಡುವ ಮುನ್ನ ಒಂದ್ ಸ್ವಲ್ಪ ಯೋಚನೆ ಮಾಡಿದ್ರೆ, ನಮ್ಮ ಮನಸ್ಸಿಗೆ ಮೂರು ದಿನಗಳಿಂದ ಪತ್ರಿಕಾ ಮಾಧ್ಯಮಗಳಲ್ಲಿ ಬರ್ತಾ ಇದ್ರೆ ನಮ್ಮ ನೋವು ಹೇಳ್ತಿರೋದು. ನಾವು ದುಡ್ದಿರ್ತಕ್ಕಂಥ ವ್ಯಕ್ತಿ ನೀವು. ಬನ್ನಿ ಸರ್ ಬಹಿರಂಗ ಚರ್ಚೆಗೆ, ನಾವು ಕೆಲಸ ಮಾಡಿಲ್ಲ ಅಂತ ಹೇಳಿ ಸರ್, ನೀವು ನೋಡೋಣ. ನಿಮ್ ಕೆಲಸ ಮಾಡಿಲ್ವಾ ನಾವು? ನಿಮ್ಮ ಹತ್ರ ಏನಾದ್ರೂ ಎಕ್ಸ್ಪೆಕ್ಟ್ ಮಾಡಿದೀವ ನಾವು? ಅರ್ಥ ಮಾಡ್ಕೊಳ್ಳಿ ಸರ್. ನಮ್ಮ ನೀತಿ ನಿಜಾಯಿತಿಗೆ ಇವತ್ತು ಕೊಡಿಲಿ ಪೆಟ್ಟು ಕೊಟ್ರು ಸರ್ ತಾವು. ಏನು ರೋಲ್ ಕಾಲ್ ಅನ್ನೋದ್ರ ಮೂಲಕ ಕೊಟ್ಟಿದ್ದೀರಿ ಸರ್, ಒಳ್ಳೇದಾಗ್ಲಿ. ನೀವು ಹೆಸರನ್ನು ಬಹಿರಂಗಪಡಿಸಿ. ಯಾರಾದ್ರೂ ನಿಮ್ಮ ಹತ್ರ ಬಂದಿದ್ರೆ ಇವತ್ತು ಹೇಳ್ತಾ ಇದ್ದೀವಿ, ದಯವಿಟ್ಟು ನೀವು ಹೆಸರನ್ನ ಬಹಿರಂಗಪಡಿಸಿ ಸರ್. ಇದೇ ಸರ್ಕಲ್ ಇನ್ಸ್ಪೆಕ್ಟರ್ ಸುದರ್ಶನ್ ಅವರಿದ್ದಾಗ ಟೌನ್ ಸ್ಟೇಷನ್ ಮುಂದೆ ತಾವು ಅಂಬೇಡ್ಕರ್ ಫೋಟೋ ಇಟ್ಕೊಂಡು ಒಬ್ರೇ ಪ್ರತಿಭಟನೆ ಮಾಡ್ತಾ ಇರ್ಬೇಕಾದ್ರೆ ನಿನ್ನ ಜೊತೆ ಯಾರು ಇರ್ಲಿಲ್ಲ ಸರ್. ನಾನು ಅಲ್ಲಿಗೆ ಬಂದಾಗ ಸರ್ಕಲ್ ಇನ್ಸ್ಪೆಕ್ಟರ್ ಅಂಬೇಡ್ಕರ್ ಫೋಟೋ ತೆಗೆದ್ರು ಅಂತ ಒಂದೇ ಕಾರಣಕ್ಕೆ ನಿನ್ನ ಪರವಾಗಿ ಸಾವಿರಾರು ಜನರನ್ನ ಸೇರಿಸಿ ಅಂಬೇಡ್ಕರ್ ಹಾಸ್ಟೆಲಿಂದ ಡಿ ಸಿ ಆಫೀಸ್ ತನಕ ಸುದರ್ಶನ್ ಸರ್ಕಲ್ ಇನ್ಸ್ಪೆಕ್ಟರ್ ವಿರುದ್ಧ ನಾನು ಪ್ರತಿಭಟನೆ ಮಾಡಿದ್ದೇನೆ ಸರ್. ಪ್ರದೀಪ್ ಈಶ್ವರ್ ಅವರೇ, ನೀವು ಕೃತಜ್ಞತೆ ಕೊಡೋದು ನಮ್ಗೆ? ಇದೇನಾ ಪರಿಶಿಷ್ಟರು ಕೊಡೋ ಕೃತಜ್ಞತೆ ನೀವು? ನಮಗೆ ಎಷ್ಟು ನೋವಾಗಿದೆ. ನಾವೇ ಒಂದು ಮಾತು, ಒಂದೇ ಒಂದು ಮಾತು ಮಾತಾಡಿದೀವ? ಉತ್ತರ ಕೊಟ್ರೆ ಒಳ್ಳೇದು, ಇಲ್ಲ ನೀವೇನ ಉತ್ತರ ಕೊಟ್ಟು ಇಂಥವ್ರು ಬಂದಿದ್ರು ಅಂತ ಹೇಳಿದ್ರೆ ದಾಖಲೆ ಸಮೇತ ನೋಡ್ಸಿ ಸರ್. ನಾವು ತಯಾರಿದ್ದೇವೆ ತಲೆ ಬಗ್ಸೋದಿಕ್ಕೆ ಪರಿಶಿಷ್ಟರು, ನಾವು ತಯಾರಿದ್ದೀವಿ. ಇಲ್ಲ ಅಂತ ಹೇಳಿದ್ರೆ ಇಲ್ಲಿಗೆ ನಾವು ಬಿಡೋದಿಲ್ಲ ಸರ್. ಈಗಲೇ ಹೇಳ್ತಾ ಇದ್ದೀವಿ, ಕಾನೂನು ತಜ್ಞರ ಜೊತೆ ಮಾತಾಡ್ತೀವಿ, ಮಾನನಷ್ಟ ಮೊಕದ್ದಮೆ ಆಗ್ತೇನೆ ನಾನು. ನನಗೆ ಘಾಸಿ ಆಗಿದೆ ನನ್ನ ಮನಸ್ಸಿಗೆ. ನೀವೇನಾದ್ರೂ ಇಂಥವ್ರು ಬಂದಿದ್ರು ಅಂತ ದಾಖಲೆ ಸಮೇತ ನೀವು ಕೊಡ್ಲಿಲ್ಲ ಅಂತ ಹೇಳಿದ್ರೆ ಪೊಲೀಸ್ ಸ್ಟೇಷನ್ ಕೇಸ್ ದಾಖಲು ಮಾಡ್ತೇವೆ ನಾವು.